ಜಯ ದೊರಕಿದೆ. ನಾವು CBI ತನಿಖೆಯನ್ನು ಆಗ್ರಹ ಮಾಡಿದ್ರಿ. ವಿಧಾನಸಭೆಯಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿ ಆಗ್ರಹ ಮಾಡಿದ್ದೆ. ಅದಾದಮೇಲೆ ಸಚಿವರ ರಾಜೀನಾಮೆನೂ ಆಯಿತು. ಈಗ ಮತ್ತೊಂದು BJPಗೆ ಜಯ ಅಂತ ಹೇಳಿದ್ರೆ ಕೋರ್ಟು, ಗೌರವಾನ್ವಿತ ನ್ಯಾಯಾಲಯ ಇವತ್ತು ಅದನ್ನು CBIಗೆ ಕೊಟ್ಟಿರುವಂಥದ್ದು ಮತ್ತೊಂದು BJPಗೆ ಸಂದಂಥ ಜಯ, ನಮ್ಮ ಹೋರಾಟಕ್ಕೆ ಜಯ ಸಂದಿದೆ. ಈ ಹಣನೆಲ್ಲ ವಾಲ್ಮೀಕಿ ನಿಗಮದ ಹಣ ಈಗಾಗಲೇ ಮುಖ್ಯಮಂತ್ರಿನೂ ಒಪ್ಕೊಂಡಿದ್ದಾರೆ. 187 ಕೋಟಿ ಅಲ್ಲ, ಅದು ಬರೀ 87 ಕೋಟಿ ಅಂತ. ಅಂದ್ರೆ ಕಳ್ಳ ತಿಂದಿದ್ದಾನೆ ಅನ್ನೋದು ಸ್ಪಷ್ಟವಾಗಿ ಅರ್ಥ ಆಯಿತು. ಆ ದುಡ್ಡು ಎಲ್ಲಿಗೆ ಹೋಗಿದೆ? ಬಳ್ಳಾರಿ ಎಲೆಕ್ಷನ್ಗೆ ಹೋಗಿದೆ. ಅದು ದಾಖಲೆ ಪ್ರಕಾರ ಸಿಗ್ತಾ ಇದೆ. ಇವರು ಅದನ್ನು ಮುಚ್ಚಾಕಕ್ಕೆ ರಿಕವರಿ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದಾರೆ. ಅವನು ಯಾವುದೋ ಕಾರ್ ತಗೊಂಡಿದ್ದ, ಅದನ್ನು ಕಾರ್ನ ವಾಪಸ್ ಮಾಡ್ದಂಗೆ ಮಾಡಿ ಯಾರೋ ಇವರವರೇ ಅಡ್ಜಸ್ಟ್ ಮಾಡ್ಕೊಂಡು ಕಾರ್ಗಳನ್ನ ತೊಗೊಂಬಿಡೋದು, ದುಡ್ಡು ಇಲ್ಲಿ ರಿಕವರಿ ಆಯಿತು ಅಲ್ಲಿ ರಿಕವರಿ ಆಯಿತು ಅಂತೇಳಿ ವಾಪಸ್ ತೋರಿಸುವಂಥ ಕೆಟ್ಟ ಕೆಲಸವನ್ನು ಕಾಂಗ್ರೆಸ್ ಅವರು ಮಾಡ್ತಾಯಿದ್ದಾರೆ. ಆದರೆ ಇವತ್ತು EDಯವರು ಸರಿಯಾದ ರೀತಿಯಾದಂಥ ತನಿಖೆ ಮಾಡೋ ಮುಖಾಂತರ ಬಳ್ಳಾರಿ ಚುನಾವಣೆ ಇದೊಂಥರ ತೂಗುಗತಿ. ಈಗ ಬಳ್ಳಾರಿ ಎಲೆಕ್ಷನ್ ಆಗಿದೆಯಲ್ಲ, ಅಲ್ಲಿ MPಗೆ ಒಂದು ರೀತಿ ತೂಗುಗತಿ ಇದು. ಇದೇನಾನ ಪ್ರೂವ್ ಆಗೇ ಆಗುತ್ತೆ, ನಮಗೆ ಪೂರ್ತಿ ವಿಶ್ವಾಸ ಇದೆ. ಪ್ರೂವ್ ಆದರೆ ಅವರ MP ಸ್ಥಾನಕ್ಕೂ ಕತ್ತು ಬರ್ತೈತೆ. ಮತ್ತು ಇಡೀ ಕಾಂಗ್ರೆಸ್ಗೆ ಒಂದು ರೀತಿ ಅವಮಾನ ಪರಿಸ್ಥಿತಿಯಲ್ಲಿ ಅವಮಾನ ಆಗೋಗ್ತದೆ.
ಸರ್, ನೀವು ಅಸೆಂಬ್ಲಿಯಲ್ಲಿ ಪ್ರಶ್ನೆ ಮಾಡಿದ್ರಿ, ಬಟ್ ಈಗ ಅದು ಕೋರ್ಟಲ್ಲಿ ಹೋಗಿರುವಂಥದ್ದು ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಜಾರಕಿಹೊಳಿ ಅವರು ಕೋರ್ಟ್ಗೆ ಹೋಗಿದ್ರು, ಯತ್ನಾಳೆಲ್ಲ. ಸೊ ಅವ್ರು ಹೇಳ್ತಾ ಇದ್ದಾರೆ ನಿನ್ನೆ, ನಮಗೆ ನಾವು ಹೋರಾಟ ಮಾಡಿದ್ವಿ, ಪಕ್ಷ ಅಂತಲೇ ಹೋರಾಟ ಮಾಡಿದ್ವಿ, ಆದರೆ ನಮ್ಗೆ ಸಂಪೂರ್ಣವಾದ ಸಪೋರ್ಟ್ ಸಿಗ್ಲಿಲ್ಲ, ಪಾದಯಾತ್ರೆ ಮಾಡಬೇಕು ಅಂದ್ಕೊಂಡಿದ್ವಿ, ಅದಕ್ಕೆ ಕೊಟ್ಟಿರಲಿಲ್ಲ, ಹಾಗಾಗಿ ನಾವು ನ್ಯಾಯಾಲಯದಲ್ಲಿ ಹೋರಾಟ ಮಾಡಿದ್ವಿ ಅಂತ ಹೇಳ್ತಾರೆ ಅವರು.
ನೋಡಿ, ಯಾರೇ ಹೋರಾಟ ಮಾಡಿದ್ರು ಕೂಡ ಸರಿಯಾದ ದಿಕ್ಕಿನಲ್ಲಿ ನಮಗೆ ಕೋರ್ಟ್ ನ್ಯಾಯ ಕೊಟ್ಟಿದೆ. ನಾವು ಅದನ್ನು ನಮ್ಮ ಎಲ್ಲ ಹೋರಾಟದಲ್ಲೂ ಕೂಡ CBI ತನಿಖೆ ಆಗಬೇಕು ಅಂತ ನಾವು ಹೋರಾಟ ಮಾಡಿದ್ದೀರಿ. ಅದ್ರ ಬಗ್ಗೆ CBI ತನಿಖೆ ಆಗಲಿ ಅಂತ ಭಾಳಷ್ಟು ಜನ ಹೋಗಿದ್ದರು. ಇವತ್ತು CBI ತನಿಖೆ ಕೊಟ್ಟಿರೋದನ್ನ ಸ್ವಾಗತ ಮಾಡ್ತೀನಿ. ಯಾರೇ ಆಗಲಿ, ಯಾರೇ ಅಪ್ಲಿಕೆಂಟ್ ಆದರೂ ಕೂಡ ಅವರೆಲ್ಲರಿಗೂ ನಾವು ಶಬಾಷ್ಗಿರಿಯನ್ನು ಕೊಡ್ತೀರಿ.